ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಐತಿಹಾಸಿಕ ಮಾಗಡಿ ರಂಗನಾಥ ಸ್ವಾಮಿಯ ಭಾರೀ ದನಗಳ ಜಾತ್ರೆಯಲ್ಲಿ ಬೇರೆ ಬೇರೆ ಊರುಗಳಿಂದ ರೈತರು ಉತ್ತಮ ರಾಸುಗಳನ್ನು ಕಟ್ಟಿದ್ದಾರೆ. ರಾಸುಗಳನ್ನು ತಮಟೆ ವಾದ್ಯಗಳ ಮೆರವಣಿಗೆಯೊಂದಿಗೆ ಜಾತ್ರೆಯಲ್ಲಿ ಸಂಭ್ರಮಿಸಿದ್ದಾರೆ.
ಹಳ್ಳಿಕಾರ್ ಹೋರಿಗಳು ಸಾಕೊಂಬಂದಿದ್ದೀವಿ. ಈ ಸಲ ಒಂಚೂರು ಚೆನ್ನಾಗಿರೋ ಕಟ್ಟಿದ್ದೀವಿ. ಮೊದಲೆಲ್ಲ ತಾಮತ್ ಕಟ್ತಾ ಇದ್ವು ಹಸು ಕರು ಆ ಥರ ಎಲ್ಲ.
ಇದು ಎಷ್ಟು ದಿನ ಆಯಿತು?
ಇತ್ತಂದು ಆಲೆ ಒಂದು ಮಂತ್ ಆಯಿತು.
ಎಷ್ಟಲ್ಲಿದೆ?
ಎರಡಲ್ಲ ಎರಡಲ್ಲ ಹೋರಿ.
ಏನೇನೆಲ್ಲ ಹಾಕಿದ್ರಿ ಸಾಕಕ್ಕೆ?
ಹಿಂಡಿ, ಬೂಸ, ಹುಲ್ಲು ಇವೆಲ್ಲ ಹಾಕಿ ಸಾಕಿ.
ಎಷ್ಟು ವರ್ಷ ಇದಕ್ಕೆ?
ಇದಕ್ಕಾಲೇ ನಾಲ್ಕು ವರ್ಷ ಆಗಿದೆ. ನಾಲ್ಕು ವರ್ಷದಿಂದ ಸಾಕ್ತಾ ಇದ್ದೀವಿ.
ನಿಮ್ಮ ಹೆಸರು?
ಬಸವರಾಜ, ಗ್ರಾಮ ಪಂಚಾಯತಿ ಮೆಂಬರ್, ನೇತ್ರಹಳ್ಳಿ ಪಂಚಾಯತಿ, ತಟ್ಟೋಳ ಗೊಲ್ಲರಹಳ್ಳಿ.
ಯಾವ ಊರು? ಎಷ್ಟು ವರ್ಷ ಇದಕ್ಕೆ?
ಎರಡು ವರ್ಷ.
ನೀವು ಹೆಂಗೆಲ್ಲ ಸಾಕಿದ್ರ ಊರಿನ?
ಓರಿ ಮಾಮೂಲಿ ಎಲ್ಲ ಹೆಂಗ್ ಸಾಕ್ತಾರೆ ಹಂಗೆ ಸಾಕಿದ್ದೀವಿ.
ಅಲ್ಲ, ನೀವೇನೇನು ಹಾಕಿದ್ರ ಅದಕ್ಕೆ?
ಮಾಮೂಲಿ ತಿಂಡಿ, ರವೆ ಬೂಸ, ಚಕ್ಕೆ ಬೂಸ, ಹಾಲು.
ಹಾಂ, ಯಾವ ಊರು?
ಹುಳ್ಳಿನ ಚೌಕ್, ಗೊಲ್ಲಹಳ್ಳಿ.
ಗೊಲ್ಲಳ್ಳಿ.
ಎಸ್ ಗೊಲ್ಲಹಳ್ಳಿ.
ಎಸ್ ಗೊಲ್ಲಳ್ಳಿ. ಈ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಸುಮಾರು ಒಂದು ಹದಿನೈದು ವರ್ಷದಿಂದ ಬರ್ತಾ ಇದೆ.
ಪ್ರತಿ ಬಾರಿ ಓರೆನೇ ಸಾಕ್ತೀರಾ ಅಥವಾ ಬೇರೆ ಬೇರೆ ಸಾಕ್?
ಓರಿ, ಎತ್ತು ಎಲ್ಲ ಹಾಕ್ತೀವಿ.
ಎಷ್ಟು ಜೊತೆ ತಂದಿದ್ದೀರಾ?
ಮೂರು ಜೊತೆ ತಂದಿದ್ದೀವಿ. ಅಲ್ಲೂ ಆರಲ್ಲು. ಹಾ.
ಇದೇನು ಇದಕ್ಕೆ ಮೇಕೆ ಬೇರೆ ತಂದಿದ್ರಲ್ಲ, ಹೆಂಗೆ ಅಂತ ಇದು?
ಮೇಕೆ ಮರಿ ಶೋಕಿಗೆ ಅಂತ ತಂದ್ವಿ.
ಓಕೆ, ಅದನ್ನು ಹಿಂಗೆ ಓರಿ ಥರನೇ ಸಾಕಿದ್ರಲ್ವಾ?
ಓರಿ ಥರನೇ ಸಾಕಿದೀವಿ ಅದನ್ನ.
ಅದೇನು ತಗೊಂಡವ್ರ ಗಿಫ್ಟಾ ಏನದು?
ಗಿಫ್ಟ್ ಏನೇ ಅಂತ ಏನಿಲ್ಲ, ಸಾಕಿದೀವಿ ಶೋಕಿಗೆ ಅಂತ.
ನಿಮ್ಮ ಹೆಸರು?
ಶಶಿಕುಮಾರ್ ಅಂತ.
ಅವ್ರ ಯಜಮಾನ್ರ?
ನಮ್ಮದು ಬಡವನಹಳ್ಳಿ ಹತ್ರ ಚಂಬೇನಹಳ್ಳಿ ಅಂತ.
ಓಕೆ, ನೀವು ಎತ್ತನ್ನ ಸಾಕಿದ್ರಲ್ವಾ?
ಹೌದು.
ಯಾವ ರೀತಿ ಸಾಕಿದ್ದೀರಾ?
ನಾವು ಹುಲ್ಲು, ಬೂಸ, ಹಿಂಡಿ ಎಲ್ಲ ಕೊಟ್ಬಿಟ್ಟು ಇಂಟ್ರೆಸ್ಟಾಗಿ ಸಾಕಿದ್ವಿ.
ಎಷ್ಟು ವರ್ಷದಿಂದ ಸಾಕಿದ್ದೀರಾ?
ನಾವು ಸುಮಾರು ವರ್ಷದಿಂದ ಸಾಕಿದ್ವಿ. ಇವು ಬ- ನಾವು ಎರಡು ತಿಂಗಳಾಯ್ತು ಅಷ್ಟೇ ತೊಗೊಂಡು.
ಎರಡು ತಿಂಗಳಾಯ್ತು. ಎಲ್ಲಿ ತೊಗೊಂಬಂದ್ರಿ?
ನಾವು ಇದ್ರ ಸಿದ್ಧಗಂಗಿನಲ್ಲಿ. ಸಿದ್ಧಗಂಗೆ ಮುಂಚೆ ತೊಗೊಂಡಿದ್ವಿ.
ಸಿದ್ಧಗಂಗೆಯಲ್ಲಿ? ಹೌದಾ? ಮಾಗಡಿ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಇದೇ ಫಸ್ಟ್ ಬಂದಿರೋದು.
ಇದೇ ಫಸ್ಟ್ ಬಂದಿರೋದಾ?
ಇದೇ ಫಸ್ಟ್ ನಮ್ಮ ಹೋರಿ ಮಾಗಡಿಗೆ ಬಿಟ್ಟಿರೋದೇ ಇದೇ ಫಸ್ಟ್.
ಹಾಂ, ಬೇರೆ ಬೇರೆ ಎಲ್ಲೆಲ್ಲ ಇದು ಮಾಡಿದ್ದೀರಾ?
ಸಿದ್ಧಗಂಗೆ, ಮಧುಗಿರಿ, ಬಡವನಹಳ್ಳಿ, ಕ್ಯಾಮೇನಹಳ್ಳಿ, ಘಾಟಿ ಎಲ್ಲ ಓಡಾಡಿ.
ಹಾಂ ಹಾಂ, ಎಲ್ಲ ಹೋಗಿ ಬರ್ತೀರಾ. ನಿಮ್ಮ ಹೆಸರು?
ನಟರಾಜು ಅಂತ.
ನಮಸ್ಕಾರ.
ಸರ್ ನಮಸ್ಕಾರ.
ಯಾವ ಊರು ನಿಮ್ಮದು?
ನಮ್ದು ಶಿರಾ ತಾಲೂಕು ಸೀಬೈನಪಳ್ಳಿ ಅಂತ ಹೇಳ್ಬಿಟ್ಟು ಚೂರು ಈ ಕಡೆ ಈ ಕಡೆ
ಹಾಂ, ಎಷ್ಟು ಎಷ್ಟನೇ ಹಲ್ಲು ಹಾಕಿದೆ ಹೋರಿಗಳು?
ಕಡೆಯಲ್ಲೂ ನಾವು ವರ್ಷ ವರ್ಷ ಈ ಜಾತ್ರೆಗೆ ಬರ್ತೀವಿ.
ಹಾಂ, ನೀವು ಜಾತ್ರೆಗಾಗಿ ಸಾಕ್ತಿರೋ ಪಾರಂಪರಿಕವಾಗಿ ಪಶು
ಮತ್ತೆ ಪಾರಂಪರಿಕವಾಗಿ ನಾವು ಹೋರಿಗಳನ್ನ ಸಾಕ್ತೀವಿ ನಮ್ಮ ತಾತಾರ ಕಾಲದಿಂದ. ಮತ್ತೆ ಇವಾಗ ನಮ್ಮ ಅಪ್ಪವರು, ಮತ್ತೆ ಇವಾಗ ನಾವು ಚಾಲ್ತಿಯಲ್ಲಿ ಚಾಲ್ತಿಯಲ್ಲಿ ಇವಾಗ ನಾವು ದನ ಸಾಕಾಣಿಕೆ ಮಾಡ್ಕೊಂಡ್ ಬಂದಿದ್ದೀವಿ
ತಲೆಮಾರಿಂದ? ಈಗ ಪಶುಪಾಲನೆ ತುಂಬ ಕಠಿಣ ಆಗ್ತಾ ಇದೆ
ಸರ್. ಇದಕ್ಕೋಸ್ಕರ ನಾವು ಫುಲ್ ಹೋರಾಟ ಮಾಡ್ತಿದೀವಿ. ನಾವು ನಾವು ಜಾತ್ರೆ ಮಾಡ್ಲೇಬೇಕು ಅಂತೇಳಿ, ಜಾತ್ರೆ ನಿಲ್ಲಿಸ್ಬೇಕು ಅಂತ ಬೇಜಾನ್ ಜನ ಎಲ್ಲ ಇದು ಮಾಡಿದ್ರು ರಾಜಕೀಯದಲ್ಲೆಲ್ಲ. ನಾವೆಲ್ಲ ಅದನ್ನು ಹೋರಾಟ ಮಾಡಿ ಜಾತ್ರೆ ಬೇಕೇ ಬೇಕು ಅಂತ ಹೇಳ್ಬಿಟ್ಟು ನಾವು ಜಾತ್ರೆ ಮಾಡಿಸ್ತಾ ಇದೀವಿ.
ಹಾಂ
ಮತ್ತೆ ಇವಾಗ ಇದಾದ್ಮೇಲೆ ನೆಕ್ಸ್ಟ್ ಬಡವನಹಳ್ಳಿ ಅಂತ ಇದೆ, ಆ ಜಾತ್ರೆಗೂ ದನ ಸೇರ್ಸಲ್ಲ ಅಂತ ಹೇಳಿ ಎಲೆಕ್ಷನ್ ಇರೋದ್ರಿಂದ ಮಾಡಲ್ಲ ಅಂತವ್ರೆ.
ಹಾಂ, ಬಡವನಹಳ್ಳಿ. ಹ್ಞೂ,
ರೈತರಿಂದ ಎಲ್ಲರಿಂದಾನೇ ತಾನೇ ಸರ್ ಜಾತ್ರೆ ಎಲ್ಲ. ಹಂಗಾಗಿ ಜನರಿಂದಾನೇ ರಾಜಕೀಯ ಅದು. ಅದಕ್ಕೋಸ್ಕರ ನಾವು ರೈತರನ್ನ ಬಿಟ್ಕೊಡಕ್ಕಾಗಲ್ಲ. ನಾವೆಲ್ಲೇ ಬೇಕಂದ್ರೆ ಬೇಕಂದ್ರೆ ಹೋರಾಟ ಮಾಡ್ತೀವಿ. ನಮಗೆ ಜಾತ್ರೆಗಳು ಬೇಕು ಸರಿ, ಅದಕ್ಕೋಸ್ಕರ ನಾವ್ ಏನ್ ಬೇಕಾದ್ರೂ ಮಾಡಕ್ ರೆಡಿ ರೆಡಿ ಇದೀವಿ ಸರ್.
Okay, thank you.
ತಳಿ ತಳಿ ಹಳ್ಳಿಕಾರ್ ತಳಿನ ಉಳಿಸಿ ಮತ್ತೆ ಬೆಳೆಸಿ ಅಂತ ನಾನು ಹೆಚ್ಚಿನಾಗಿ ಹೇಳ್ತೀನಿ. ಹಳ್ಳಿಕಾರ್ ಅಂತಾನೆ ಎಲ್ಲ ದನ ಯಾವ್ಯಾವ ಅಮೃತ್ ಮಹಲ್ ಆಗ್ಲಿ ಮತ್ತೆ ಯಾವಾದ್ರೂ ಆಗ್ಲಿ ಮತ್ತೆ ಬೆಳೆಸ್ಬೇಕು.
ಯಾವೂರು?
ಸಾ ನಮ್ಮ ದೊಡ್ಡಲ್ಬರ ಕಾಳಿನಪಳ್ಳಿ ಅಂದ್ಬಿಟ್ಟು.
ಯಜಮಾನ ನಮಸ್ಕಾರ.
ನಮಸ್ಕಾರ ಸಾ.
ಮಾಗಡಿ ಜಾತ್ರೆಗೆ ಎತ್ತುಗಳನ್ನ ಕಟ್ಟಿದ್ದೀರಾ?
ಹಾಂ ಹೌದು ಸರ್.
ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ?
ನಾವಾಲೇ ಇಪ್ಪತ್ತೈದು ವರ್ಷದಿಂದ ಕಟ್ತಾ ಇದೀವಿ ಇದೇ ಥರ ಊರಿ.
ಏನು ರೀ?
ಎಲ್ಲ ಬಿತ್ತನೆ ಕರನೆ.
ಬಿತ್ತನೆಕರನೇ. ಎಷ್ಟಲ್ಲೊಂದಿದು?
ಇದಿನ್ನೂ ಅಲ್ಲಾಗಿಲ್ಲ ಸರ್, ಅಲ್ಲಾಗಿಲ್ಲ.
ಇಲ್ಲ, ಅಲ್ಲಾಗಿಲ್ವಾ? ಹೆಂಗೆಲ್ಲ ಸಾಕ್ತಾ ಇದ್ದೀರಾ ನೀವು ಇದನ್ನ?
ಇದಕ್ಕೆ ನಾವು ಹಾಲು ಉಯ್ಬೇಕು, ಮೊಟ್ಟೆ ಹಾಕ್ಬೇಕು, ಉಳ್ಳಿ, ರವೆ, ಚಕ್ಕೆ ಬೂಸ, ರವೆ ಬೂಸ ಟೈಮ್ ಟೈಮ್ಗೂ ಕೊಡಲೇಬೇಕು.
ಈ ಜಾತ್ರೆ ಅಲ್ದ್ರ ಬೇರೆ ಜಾತ್ರೆ ಯಾವ್ಯಾವ ಜಾತ್ರೆ ಕಟ್ತೀರಾ?
ನಾವು ಐನ್ಗುಡಿಗೆ ಹೋಗ್ತೀವಿ, ಸಿದ್ಧಗಂಗಿಗೆ ಹೋಗ್ತೀವಿ, ಮಾಗಡಿಗೆ ಬರ್ತೀವಿ. ನಮ್ಗೆ ಬಿತ್ತನೆ ಹೊರೆಯರ್ಗೆ ಈ ಜಾತ್ರೆ.
ಏನು ರೇಟ್ ಇರ್ಬೋದು ನೀವು ಈಗ ಸದ್ಯಕ್ಕೆ ಇದಕ್ಕೆ?
ಇದಕ್ಕೆ ಇವಾಗ ನಾವು ಎರಡೂವರೆ ಲಕ್ಷ ಹೇಳ್ತಾ ಇದೀವಿ.
ಎರಡೂವರೆ ಲಕ್ಷ. ನೀವು ತಂದಿದ್ದು
ನಾವು ಒಂದು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ತಗೊಂಡಿದ್ದು.
ಎಲ್ಲಿಂದ ತೊಗೊಂಬಂದ್ರಿ?
ಇದು ನಮ್ಮ ದೊಡ್ಡಲ್ಲಿ ಮಾಡ್ತವೆ ಹುಟ್ಟಿದ್ದು. ನಮ್ಮದೇ ಒಂದು ಓರಿ ಕಾಳ ಅಂತ ಹೆಸರಿತ್ತು, ಆ ಊರಿಗೆ ಹುಟ್ಟಿದ ಕರ ಇದು. ನಮ್ಮ ಊರಿಗೆ ಹುಟ್ಟಿದ ಕರ ಅಂದ್ಬಿಟ್ಟು ನಾವು ತಗೊಂಡ್ವಿ.
ಇದು ಜೋಡಿ ಹೆಂಗೆ ಮಾಡ್ತೀರಾ?
ಇದು ನಾವು ಜೋಡಿ ಮಾಡೋದಲ್ಲ, ಇದು ಹಳ್ಳಿ ಕಾರು, ಬಿತ್ತನೆ ಬಿತ್ತನೆ ಹಾಂ ಬಿತ್ತನೆ ಮಾಡಿಕೊಂಡಿರೋದು ನಾವು.
ಹಾಂ, ಸಿಂಗಲ್ ಸಿಂಗಲ್ ಸಿಂಗಲ್ದಾಗೆ. ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.